Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಾರ್ಯಸಿದ್ಧಿ ಆಂಜನೇಯನ ದೇವಸ್ಥಾನದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ಒಂದು ದೇವಸ್ಥಾನದಲ್ಲಿ ಸಂಕಲ್ಪ ಅಂದರೆ ಕಾಯಿನ ಕಟ್ಟಿದರೆ ಇಷ್ಟಾರ್ಥಗಳು ನೆರವೇರುತ್ತಂತೆ. ಒಂದು ವ್ರತವನ್ನು ಮಾಡಿ ಖಂಡಿತ ಫಲ ಸಿಗುತ್ತೆ. ಉದ್ಯೋಗದಲ್ಲಿ ತೊಂದರೆ ಆಗಿರ್ಬೋದು, ಕೆಲಸ ಜಾಬ್ ಏನಾದರೂ ನಿಮಗೆ ಸಿಗ್ತಾ ಇಲ್ಲ, ಅಥವಾ ವ್ಯಾಪಾರದಲ್ಲಿ ಸ್ವಲ್ಪ ತೊಂದರೆ ಆಗಿರ್ಬೋದು, ಮದುವೆ ಸಂತಾನ ಆಗಿರ್ಬೋದು, ಅಥವಾ ಏನೇ ಒಂದು ಬಿಸ್ನೆಸ್ನ ನೀವು ಸ್ಟಾರ್ಟ್ ಮಾಡಬೇಕು ಅಂತಂದರೆ ಅಲ್ಲಿ ಏನಾದರೂ ಸ್ವಲ್ಪ ತೊಂದರೆ ಆಗ್ತಾ ಇರುತ್ತೆ. ಆ ಒಂದು ಪರಿಹಾರಕ್ಕೆ ಈ ಒಂದು ಸಂಕಲ್ಪ ಮಾಡಿ ನೋಡಿ, ಖಂಡಿತ ಪ್ರತಿಫಲ ಸಿಗುತ್ತೆ. ಬೆಂಗಳೂರಿನ ನೈಋತ್ಯ ಭಾಗದಲ್ಲಿರುವ ಗಿರಿನಗರದಲ್ಲಿ ಈ ಕ್ಷೇತ್ರದ ಮೂಲ ದೇವರು ಗುರು ದತ್ತಾತ್ರೇಯ ಸ್ವಾಮಿಗಳು. ಅವಧೂತ ಪೀಠದಲ್ಲಿ ಕಾರ್ಯಸಿದ್ಧಿ ಆಂಜನೇಯ ಕ್ಷೇತ್ರವಿದೆ. ಇಲ್ಲಿನ ವಿಶೇಷತೆ ಏನು ಗೊತ್ತಾ? ನೀವು ಏನೇ ಭಕ್ತಿಯಿಂದ ಬೇಡಿದರೂ ಸಹ ನೆರವೇರುತ್ತಂತೆ. ಇಲ್ಲಿ ಆಂಜನೇಯ ಸ್ವಾಮಿಗೆ ಹರಕೆಯನ್ನು ಕಟ್ಟಿದರೆ ಅಂದುಕೊಂಡಂತಹ ಕೆಲಸಗಳು ನಲವತ್ತೆಂಟು ದಿನ ಒಳಗೆ ನೆರವೇರುತ್ತಂತೆ. ಇದು ಜನರ ನಂಬಿಕೆ. ಹಾಗೆಯೇ ಪೂರ್ಣ ಫಲ ಅಂದ್ರೇನು, ಪ್ರದಕ್ಷಿಣೆಯನ್ನು ಎಷ್ಟು ಬಾರಿ ಹಾಕಬೇಕು, ಯಾವ ರೀತಿ ಹರಕೆಯನ್ನು ಕಟ್ಟಬೇಕು ಅಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೆ ಇನ್ನು ನನ್ನ ಚಾನಲಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನೊಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನಾ ದೇವರುಗಳನ್ನು ನಾನಾ ರೂಪದಲ್ಲಿ ಪೂಜಿಸಲಾಗ್ತದೆ. ಅಂತಹ ದೇವರುಗಳ ಪಟ್ಟಿಯಲ್ಲಿ ನಮ್ಮ ಹನುಮಾನ್ ಕೂಡ ಸೇರುತ್ತಾನೆ. ಹನುಮಾನ್ ದೇವಾಲಯಗಳು ನಮ್ಮ ರಾಜ್ಯದಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬಾ ಸಾಕಷ್ಟಿವೆ. ಅದರಲ್ಲಿ ಇದು ಒಂದು ಬೆಂಗಳೂರಿನಲ್ಲಿರುವಂತಹ ಕಾರ್ಯಸಿದ್ಧಿ ಹನುಮಾನ್ ದೇವಸ್ಥಾನ. ಇಲ್ಲಿಗೆ ಸಾವಿರಾರು ಭಕ್ತರು ಈ ಕ್ಷೇತ್ರಕ್ಕೆ ಆಗಮಿಸಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಇಲ್ಲಿ ಭಕ್ತಿಯಿಂದ ಮನಸ್ಪೂರ್ವಕವಾಗಿ ಬೇಡಿಕೊಂಡರೆ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬುದು ಜನರ ನಂಬಿಕೆ. ಈ ದೇವಸ್ಥಾನದ ವಿಶೇಷತೆ ಏನು ಅಂತ ನೋಡೋಣ. ದೇವಸ್ಥಾನದಲ್ಲಿ ಪ್ರತಿದಿನ ಬಂದು ನೂರಾರು ಭಕ್ತರು ಪ್ರದಕ್ಷಿಣೆ ಹಾಕ್ತಾ ಇರೋದನ್ನು ನಾವೆಲ್ಲ ನೋಡಿರ್ತೀವಿ. ಅಷ್ಟೇ ಅಲ್ಲ, ದೇವಸ್ಥಾನದಲ್ಲಿ ತೆಂಗಿನಕಾಯಿ ಕಟ್ಟಿರುವುದು ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಹಾಗಾದರೆ ಈ ತೆಂಗಿನಕಾಯಿಯನ್ನು ಯಾಕಾಗಿ ಕಟ್ತಾರೆ, ಪ್ರದಕ್ಷಿಣೆ ಹಾಕೋದ್ರಿಂದ ಏನೆಲ್ಲ ವಿಶೇಷತೆ ಇದೆ ಅಂತ ತಿಳ್ಕೊಳ್ಳೋಣ. ಬೆಂಗಳೂರಿನ ಗಿರಿನಗರದಲ್ಲಿರುವಂತಹ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನ ಇದನ್ನು ಮೈಸೂರಿನ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ರಚಿಸಿದ ಅವಧೂತ ದತ್ತಪೀಠದ ನಿರ್ವಹಣೆಯಲ್ಲಿ ನಿರ್ಮಿಸಲಾಗಿದೆ. ಹೆಸರೇ ಸೂಚಿಸುವಂತೆ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನದಲ್ಲಿ ಅವರ ಅನುಗ್ರಹಕ್ಕಾಗಿ ಪ್ರಾರ್ಥಿಸುವ ಭಕ್ತರ ಎಲ್ಲ ಕಾರ್ಯಗಳು ನೆರವೇರುತ್ತದೆ. ಭಗವಾನ್ ರಾಮನಿಗೆ ಸಹಾಯ ಮಾಡುವಂತೆಯೇ ಭಗವಾನ್ ಹನುಮಂತನು ತನ್ನ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸಲು ಯಾವಾಗಲೂ ಸಿದ್ಧನಾಗಿರ್ತಾನಂತೆ. ಈ ದೇವಾಲಯದಲ್ಲಿರುವಂತಹ ಕಾರ್ಯಸಿದ್ಧಿ ಹನುಮಾನ್ ಮೂರ್ತಿಯನ್ನು ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮದ ಆವರಣದಲ್ಲಿಯೇ ಪ್ರತಿಷ್ಠಾಪಿಸಲಾಯಿತು. ಇದು ಏಕಶಿಲೆಯ ಆಂಜನೇಯ ಮತ್ತು ಇದು ಸುಮಾರು ಇನ್ನೂರು ಟನ್ ತೂಕವಿದೆ. ಸುಬ್ರಹ್ಮಣ್ಯ ಆಚಾರ್ ಅವರ ಮಾರ್ಗದರ್ಶನದಲ್ಲಿ ಸುಮಾರು ಹದಿನೆಂಟು ಶಿಲ್ಪಿಗಳು ಶಿಲ್ಪವನ್ನು ರಚಿಸಲು ಕೆಲಸ ಮಾಡಿದ್ರಂತೆ.
ಹಾಗೆಯೇ ಅವರು ಶಿಲ್ಪವನ್ನು ಕೆತ್ತಿಸಲು ಹತ್ತು ತಿಂಗಳು ತೆಗೆದುಕೊಂಡ್ರಂತೆ. ಸ್ವಾಮೀಜಿ ಎರಡು ಸಾವಿರದ ಹದಿನೈದರಲ್ಲಿ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನವನ್ನು ಉದ್ಘಾಟಿಸಿದ್ರಂತೆ. ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನವನ್ನು ಅಷ್ಟಭುಜಾಕೃತಿಯಲ್ಲಿ ನಿರ್ಮಿಸಲಾಗಿದೆ. ದೇವಸ್ಥಾನದಲ್ಲಿ ಪೂರ್ಣಫಲ ಸಮರ್ಪಣಾ ಪೂಜೆಯಿಂದ ಪ್ರೇರೇಪಿತರಾದಂತಹ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಲು ಹನುಮಂತನಿಗೆ ತೆಂಗಿನಕಾಯಿಯನ್ನು ಅರ್ಪಿಸ್ತಾರೆ. ಪೂರ್ಣಫಲ ಅಂತಂದ್ರೇನು ಅಂತ ನೋಡೋಣ. ದೇವಸ್ಥಾನದಲ್ಲಿ ಕಟ್ಟಲಾದಂತಹ ತೆಂಗಿನಕಾಯಿಯನ್ನು ಪೂರ್ಣಫಲ ಅಂತ ಹೇಳ್ತಾರೆ. ಇದನ್ನು ದೇವರಿಗೆ ಅರ್ಪಣೆ ಮಾಡೋದ್ರಿಂದ ಎಲ್ಲವೂ ಶುಭವಾಗುತ್ತದೆ ಅಂತೆ. ಅಲ್ಲೇ ಕೌಂಟರ್ನಲ್ಲಿರುತ್ತೆ. ಸೊ ತೆಂಗಿನಕಾಯಿ ನೀವು ತೆಗೆದುಕೊಂಡು ಹೋಗಿ ಕೌಂಟರ್ನಲ್ಲಿ ಕೊಟ್ಟರೆ ಅಲ್ಲಿ ಒಂದು ರೆಸಿಪ್ಟನ್ನು ಕೊಡ್ತಾರೆ. ಅದು ಒನ್ ಫಿಫ್ಟಿ ಏನೋ ಚಾರ್ಜ್ ಮಾಡ್ತಾರೆ. ಆ ಒಂದು ರೆಸಿಪ್ಟಲ್ಲಿ ಒಂದು I D ಮತ್ತು ಯಾವಾಗ ನಾವು ತೆಂಗಿನಕಾಯಿ ತೆಗೆದುಕೊಳ್ತೀವಿ ಹದಿನೈದು ದಿನ ಹದಿನಾರು ದಿನ ಲಾಸ್ಟ್ದ ಒಂದು ಡೇಟ್ ಇರುತ್ತೆ. ಸೊ ಆ ಒಂದು I D ಮತ್ತು I D number ಕೊಟ್ಟಿರ್ತಾರೆ. ಅದನ್ನು ದೇವಸ್ಥಾನದ ಒಳಗಡೆ ನೀವು ತೆಗೆದುಕೊಂಡು ಹೋಗಬೇಕು. ಅಲ್ಲಿ ನಿಮಗೆ ಆ ಒಂದು ಏನು ರೆಸಿಪ್ಟ್ ಕೊಟ್ಟಿರ್ತಾರಲ್ಲ, I D number ಮತ್ತು ಲ ಯಾವಾಗ ಕೊನೆ ದಿನ ನೀವು ಪೂಜೆ ಅಂದರೆ ಮುಗಿಸುವಂಥ ದಿನ ಯಾವುದು ಅಂತ ಆ ಒಂದು ಡೇಟನ್ನು ಹಾಕಿರ್ತಾರೆ. ಈ ಒಂದು ರೆಸಿಪ್ಟ್ನ ನೀವು ಜೋಪಾನವಾಗಿ ಇಟ್ಕೊಳ್ಬೇಕು, ಯಾಕಂದರೆ I D number ಇರುತ್ತೆ, ಇಲ್ಲಾಂದರೆ ಒಂದು ಫೋಟೋನ ತೆಗೆದುಕೊಳ್ಳಿ. ನಿಮಗೆ ಮೀಸಲಾದಂತಹ ತೆಂಗಿನಕಾಯಿಯನ್ನು ಹಿಡಿದುಕೊಂಡು ಆಂಜನೇಯ ಸ್ವಾಮಿಯ ಮುಂದೆ ಕುಳಿತುಕೊಳ್ಬೇಕು. ಪೂಜಾರಿ ಸಂಕಲ್ಪವನ್ನು ಮಾಡಿಸ್ತಾರೆ ಅಥವಾ ಮಂತ್ರವನ್ನು ಹೇಳ್ಕೊಡ್ತಾರೆ. ನಾವು ಯಾವ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಒಂದು ತೆಂಗಿನಕಾಯಿ ಕಟ್ತಾ ಇದ್ದೀರಾ, ನಿಮ್ಮ ಯಾವುದೇ ಒಂದು ಕೋರಿಕೆ ಏನು ಅಂತ ದೇವರ ಮುಂದೆ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಒಂದು ಆಸೆಯನ್ನು ಪೂರೈಸಲು ಹನುಮಂತನಿಗೆ ಒಂದು ತೆಂಗಿನಕಾಯಿಯನ್ನು ಅರ್ಪಿಸಬೇಕು. ಇನ್ನು ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂತ ನೋಡೋದಿದ್ರೆ, ಅಂದರೆ ಸಂಕಲ್ಪ ಎಲ್ಲ ಆದಮೇಲೆ ನೀವು ಪ್ರದಕ್ಷಿಣೆಗೆ ಸಿದ್ಧರಾಗಬೇಕು. ಪ್ರದಕ್ಷಿಣೆಯ ನಂತರ ಆ ತೆಂಗಿನಕಾಯಿಯನ್ನು ಅಂದರೆ ಯಾವ ಒಂದು I D number ಅಥವಾ ಎ ಬಿ ಸಿ ಡಿ ಅಂತ ಇರುತ್ತೆ, ಸೊ ಆ ಒಂದು ಯಾವ ಒಂದು ನಿಗದಿತ ಸ್ಥಳದಲ್ಲಿ ನೀವು ಕಟ್ಟಬೇಕಾಗುತ್ತೆ. ಹದಿನಾರು ದಿನದಲ್ಲಿ ಪ್ರತಿದಿನ ನೂರ ಎಂಟು ಬಾರಿ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ನಿಮಗೆ ಒಂದು ಕಾರ್ಡ್ ಕೊಟ್ಟಿರ್ತಾರೆ, ಪೇ ಮಾಡಿದ್ಮೇಲೆ ರೆಸಿಪ್ಟ್ ಜೊತೆ ಕಾರ್ಡು ಮತ್ತು ದಾರ ಕೊಟ್ಟಿರ್ತಾರೆ. ಕಾ ಕಾಯಿ ಕಟ್ಟಿದ ಮೇಲೆ ನೀವು ದಾರನ ಕೈ ಕಟ್ಕೊಳ್ಳಿ. ಈ ಒಂದು ಕಾರ್ಡಲ್ಲಿ ಮಂತ್ರ ಇರುತ್ತೆ ಆಂಜನೇಯ ಸ್ವಾಮಿದು. ಈ ಒಂದು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠಿಸಬೇಕು ಹದಿನಾರು ದಿನಗಳ ಕಾಲ. ಈ ಹದಿನಾರು ದಿನದಲ್ಲಿ ನೀವು ಏನಾದರೂ ಫ್ರೀ ಇದ್ದರೆ ನೀವು ಹದಿನಾರು ದಿನಗಳ ಕಾಲ ನೀವು ದೇವಸ್ಥಾನಕ್ಕೆ ಬಂದು ಈ ಒಂದು ಹದಿನಾರು ಪ್ರದಕ್ಷಿಣೆಯನ್ನು ಹಾಕಬಹುದು. ಇಲ್ಲ ಆಗಲ್ಲ ಅಂತ ಹೇಳಿದವರು ಈ ಹದಿನಾರು ದಿನದಲ್ಲಿ ನಾಲ್ಕು ದಿನ ಅಂದರೆ ಮೊದಲನೇದಾಗಿ ತೆಂಗಿನಕಾಯಿ ಕಟ್ಟಿರ್ತೀರಲ್ಲ, ಆವಾಗ ನೀವು ಹದಿನಾರು ಪ್ರದಕ್ಷಿಣೆ ಹಾಕಿ, ಮತ್ತು ಕಾಯಿ ಬಿಚ್ಚೋ ದಿನ ಹದಿನಾರು ಪ್ರದಕ್ಷಿಣೆ ಹಾಕಿ, ಮಧ್ಯದಲ್ಲಿ ನೀವು ಎರಡು ದಿನ ಹದಿನಾರು ದಿನ ಒಳಗಡೆ ಎರಡು ದಿನ ಬಂದು ಹೋಗಬೇಕಾಗುತ್ತೆ, ಹದಿನಾರು ಪ್ರದಕ್ಷಿಣೆ ಹಾಕಬೇಕಾಗುತ್ತೆ.
ಹದಿನಾರು ದಿನಕ್ಕೆ ನೀವು ಬಂದು ಕಟ್ಟಿದಂತಹ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೋಗಿ ನೀವು ಸಿಹಿ ಯಾವುದಾದ್ರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಿ ನೀವು ಫ್ಯಾಮಿಲಿಯ ಫ್ರೆಂಡ್ಸ್ಗೆಲ್ಲ ನೀವು ಕೊಡಬಹುದು. ಈ ವ್ರತವನ್ನು ಯಾರು ಸ್ಟಾರ್ಟ್ ಮಾಡ್ತಾರೋ ಮೇಯ್ನಾಗಿ ಏನು ತಿಳ್ಕೊಳ್ಬೇಕು ಅಂತಂದರೆ ಮದ್ಯಪಾನ ಮತ್ತು ಮಾಂಸಾಹಾರ ಸೇವಿಸಬಾರ್ದು. ಈ ದೇವಸ್ಥಾನದಲ್ಲಿ ಕಾರ್ಯಸಿದ್ಧಿ ಆಂಜನೇಯ ಮಾತ್ರ ಅಲ್ಲ, ಈ ದೇವಾಲಯದಲ್ಲಿ ಅನಘದೇವಿ, ಶ್ರೀ ದತ್ತಾತ್ರೇಯ ಸ್ವಾಮಿ, ಶಿವ, ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ ಹಾಗೆಯೇ ನವಗ್ರಹಗಳ ವಿಗ್ರಹಗಳಿವೆ. ಈ ಕಾರ್ಯಸಿದ್ಧಿ ಹನುಮಾನ್ ಟೆಂಪಲಲ್ಲಿ ಹದಿನಾರು ದಿನಗಳ ಏನು ವ್ರತ ಇರುತ್ತಲ್ಲ, ಆ ವ್ರತ ಮುಗಿಯುವಷ್ಟರಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಕೆಲವರಿಗೆ ಬೇಗ ರಿಸಲ್ಟ್ ಗೊತ್ತಾಗುತ್ತೆ, ಇನ್ನು ಕೆಲವರಿಗೆ ಫೋರ್ಟಿ ಏಯ್ಟ್ ಡೇಸಲ್ಲಿ ರಿಸಲ್ಟು ಗೊತ್ತಾಗುತ್ತೆ. ಮೇಯ್ನಾಗಿ ಕೆಲವರಿಗೆ ಜಾಬಲ್ಲಿ ಏನಾದರೂ ತೊಂದರೆ ಇದ್ದರೆ ಜಾಬ್ ರಿಲೇಟೆಡ್ ಆಗಿ ಈ ಒಂದು ಸಂಕಲ್ಪವನ್ನು ಮಾಡಿಕೊಂಡ್ರೆ ರಿಸಲ್ಟನ್ನು ನೀವು ನೋಡಬಹುದಾಗಿದೆ. ಇಲ್ಲಿ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಹನುಮಾನ್ ಜಯಂತಿ ಇರುತ್ತೆ. ಸೊ ಆ ಒಂದು ಹನುಮಾನ್ ಜಯಂತಿ ಹಬ್ಬವನ್ನು ಹನ್ನೆರಡು ದಿನಗಳ ಕಾಲ ಬಹಳ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಇನ್ನು ದೇವಸ್ಥಾನದ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರೂವರೆಯಿಂದ ಮಧ್ಯಾಹ್ನ ಒಂದು ಗಂಟೆ ಗಂಟ, evening five thirty to nine o'clock ಗಂಟ ಇರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಕಾರ್ಯಸಿದ್ಧಿ ಆಂಜನೇಯನ ದೇವಸ್ಥಾನದ ಬಗ್ಗೆ, ಸಂಕಲ್ಪದ ಬಗ್ಗೆ ಹಾಗೆ ಪೂರ್ಣ ಫಲದ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡ್ರಲ್ವ. ಮತ್ತಷ್ಟು ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ದೇವಸ್ಥಾನದ ಟೈಮಿಂಗ್ಸ್ ಮತ್ತು ಅಡ್ರೆಸ್ಸು ಹಾಗೆ ಮಂತ್ರವನ್ನು ಕೆಳಗಿನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.